ಕನ್ನಡ ನಾಮಫಲಕವನ್ನೇ ನಾಪತ್ತೆ. ಬೀದರ್ ಜಿಲ್ಲೆಯ ಭಾಲ್ಕಿ ರೈಲ್ವೆ ಸ್ಟೇಷನ್ ಮೇಲಿರುವ ಎಲ್ಲಾ ಭಾಷೆದ ನಾಮಫಲಕವನ್ನು ಇರುತ್ತವೆ, ಆದರೆ ಕನ್ನಡ ನಾಮಫಲಕವನ್ನೇ ಇರುವುದಿಲ್ಲ ಮತ್ತು ಮುಖ್ಯ ದ್ವಾರದ ನಾಮಫಲಕವನ್ನು ಕೂಡ ಹರಿದಿರುತ್ತದೆ. ಆದರೆ ಭಾಲ್ಕಿ ಪಟ್ಟಣವನ್ನು ಕರ್ನಾಟಕ ರಾಜ್ಯದಲ್ಲಿ ಇದ್ದಿದ್ದು ಇಲ್ಲಿನ ರೈಲ್ವೆ ಸಿಬ್ಬಂದಿಗಳಿಗೆ ಗೊತ್ತಿಲ್ವಾ? ಭಾಲ್ಕಿ ರೈಲ್ವೆ ಸ್ಟೇಷನ್ ಮೇಲ್ಗಡೆ ಇರುವ ಎಲ್ಲಾ ಭಾಷೆದ ನಾಮಫಲಕವನ್ನು ಉಳಿದಿರುತ್ತವೆ, ಅದರಲ್ಲಿ ಮುಖ್ಯವಾಗಿ ಕನ್ನಡ ನಾಮಫಲಕವನ್ನೇ ನಾಪತ್ತೆಯಾಗಿರುತ್ತದೆ. ರೈಲ್ವೆ ಸ್ಟೇಷನ್ ಮಾಸ್ಟರ್ ಹಾಗೂ ಅಲ್ಲಿನ ಸಿಬ್ಬಂದಿಗಳು ಕನ್ನಡ ನಾಮ ಫಲಕ್ಕೆ ನಿರ್ಲಕ್ಷಿಸಿದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಕರ್ನಾಟಕದಲ್ಲಿ ಅದು ನಮ್ಮ ಬಸವಣ್ಣ ನಾಡಿನ ಕ್ಷೇತ್ರದಲ್ಲಿ ನೆಲ, ಜಲ, ಗಾಳಿ, ನೀರು, ಬೆಳಕು ಎಲ್ಲವನ್ನೂ ಅಧಿಕಾರಿಗಳು ಉಪಯೋಗಿಸುತ್ತಿದ್ದಾರೆ, ಆದರೆ ಕನ್ನಡ ನಾಮಫಲಕ್ಕೆ ಅವಮಾನ ಮಾಡುತ್ತಿರುವುದು ಈ ಮೇಲ್ನೋಟಕ್ಕೆ ಕಂಡು ಬರುತ್ತದೆ ಎಂದು ಕರ್ನಾಟಕ ಹೊಯ್ಸಳ ಸಂಘಟನೆಯ ವಿಭಾಗೀಯ ಅಧ್ಯಕ್ಷರಾದ ಸಂಜು ಕುಮಾರ್ ನಾವದಗಿ ಅವರು ಮಾಧ್ಯಮದ ಮುಖಾಂತರ ತಿಳಿಸಿದ್ದಾರೆ. ಕರ್ನಾಟಕ ಸ್ವಾಭಿಮಾನಿಗಳು, ಅನ್ವಯಿಗಳು, ಕರ್ನಾಟಕ ರಕ್ಷಣಾ ವೇದಿಕೆಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿಕೊಂಡು ರೈಲ್ವೆ ಸ್ಟೇಷನ್ ಮೇಲ್ಗಡೆಯಲ್ಲಿ ಕನ್ನಡ ನಾಮಫಲಕ ಇಲ್ಲದಕ್ಕೆ ರೈಲ್ವೆ ಸ್ಟೇಷನ್ ಸಿಬ್ಬಂದಿಗಳ ನಡತೆಗಳನ್ನು ಕಂಡು ಹಾಗೂ ಮೇಲಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಕನ್ನಡದಲ್ಲಿ ನಾಮ ಫಲಕವನ್ನು ಹಾಕಬೇಕು, ಇಲ್ಲವಾದರೆ ನಿಮ್ಮ ವಿರುದ್ಧ ಹೋರಾಟ ಮಾಡುವುದಕ್ಕೆ ಅನಿವಾರ್ಯವಾಗುತ್ತದೆ ಎಂದು ಸಂಜು ಕುಮಾರ್ ನಾವದಗಿ ಈ ಮಾಧ್ಯಮದ ಮುಖಾಂತರ ತಿಳಿಸಿದ್ದಾರೆ. ಹಾಗೂ ರೈಲ್ವೆ ಸ್ಟೇಷನ್ದಲ್ಲಿರುವ ಪೊಲೀಸ್ ಸಿಬ್ಬಂದಿಗಳು 24 ಗಂಟೆ ಸೇವೆ ಸಲ್ಲಿಸಬೇಕಾಗುತ್ತದೆ. ಆದರೆ ಸ್ಟೇಷನ್ ಪೊಲೀಸ್ ಸಿಬ್ಬಂದಿಗಳು ಅವರು ಕೂಡ ನಾಪತ್ತೆಯಾಗಿದ್ದಾರೆ. ನೋಡಿ, ಅವರ ಪೊಲೀಸ್ ಠಾಣೆ ಕೂಡ ಬೀಗ ಹಾಕಿ ಯಾರೂ ಇಲ್ಲದೆ ಹಾಗೆ ಕಾಣುತ್ತದೆ. ಈ ವಿಡಿಯೋದಲ್ಲಿ ನೋಡಬಹುದು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ.
ಸುಮಾರು ಸಲ ನಾವು ಭಾಲ್ಕಿ ತಾಲೂಕಿನಲ್ಲಿ ರೈಲ್ವೆ ಸ್ಟೇಷನ್ನಿಗೆ ಕನ್ನಡ ನಾಮಫಲಕ ಮಾಡಬೇಕಂತ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಅವರಿಗೆ ನಾವು ಮನವಿ ಕೊಟ್ಟರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಸರ್ಕಾರಕ್ಕೆ ಸುಮಾರು ಸಲ ಕರ್ನಾಟಕ ರಕ್ಷಣಾ ವೇದಿಕೆಯ ಉತ್ತರ ಕರ್ನಾಟಕ ಉಸ್ತುವಾರಿಗಳಾದ ಸಂಜು ನಾವದಗಿಯವರು ನಮ್ಮ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಅವರಿಗೆ ಕನ್ನಡ ನಾಮಫಲಕ ಹಾಕಬೇಕಂತ, ರೈಲ್ವೆ ಸ್ಟೇಷನ್ಗೆ ನಾಮಪತ್ರ ಹಾಕಬೇಕಂತ ಮನವಿ ಕೊಟ್ಟರು ಕೂಡ ನಮ್ಮ ರೈಲು ನಿಲ್ದಾಣಕ್ಕೆ ಕನ್ನಡ ನಾಮಫಲಕ ಇಲ್ಲ ಅಂತ ನಾನು ಕರ್ನಾಟಕ ರಕ್ಷಣಾ ವೇದಿಕೆ, ಹೊಯ್ಸಳ ವೇದಿಕೆ, ಉತ್ತರ ಕರ್ನಾಟಕ ಉಸ್ತುವಾರಿಗಳಾದ ಸಂಜು ನಾವದಗಿಯವರು ಹೇಳ್ತಾ ಇದ್ದೀನಿ.